ರುದ್ರನೂ ಇದ್ದಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ, ಅವನಿಂದ ಫ್ಯಾಕ್ಟ್ರಿ ಹತ್ರಿಂದ ಬಂದೇ ಇಲ್ಲ.
ಆಗಾಗ ಬಂದ್ಬಿಟ್ನ. ಲೇ ಬೇಡ ಬಿರಿನಾ, ಯಾಕೆ ಚಿಕ್ಕನ? ಬಾ ಬಾ, ಮದ್ವೆ ಮದ್ವೆ ಯಾಕ? ಲೇ ನೀನು ಎಲ್ಲ ಅಲ್ಲೇ ಹೇಳ್ಬೇಕಾ? ಬರ ನೀನು. ಹ್ಞೂ, ಇವಾಗ ನಿಂತ್ಕೊಳ. ಹ್ಞೂ, ಗೊತ್ತಿದ್ದಕ್ಕೆ ಒಂದು ಅಷ್ಟಾಗ್ಲ ಜಾಗ ಬೇಕು. ಇಬ್ಬರು ನಿಂತ್ಕೊಳತ್ತ ಒಬ್ಬಳು ನಿಂತ್ಕೊಂತಾಳೆ.
ಏನಪ್ಪ ಮಾಡೋದು, ದೇವ್ರ ಮೈ ಕೊಟ್ಬಿಟ್ಟವನೆ.
ದಿನ ಜಾಕಿಂಗ್ ಜಾಕಿಂಗ್ ಹೋಗು. ಹ್ಞೂ, ಸಣ್ಣ ಆಗತ್ಯಾ?
ಓದ್ತಾನೆ ಇದ್ದೀನಲ್ಲಪ್ಪ, ಒಂದು ಮೈಲಿ ತೋಟಕ ನಡ್ಕೊಂಡು ಹೋಗೋದು ನಡ್ಕೊಂಬರೋದು. ನನ್ನ ಯಾರು ಕರ್ಕೊಳ್ತಾರೆ?
ಹ್ಞೂ, ಸಣ್ಣ ಆಗತ್ತಿ ಬಿಡು. ಹ್ಞೂ ಅಪ್ಪ, ಏನಪ್ಪ ಇದೇ ಕತ್ಗೆ ಹೇಳ್ತಾಳೆ, ಯಾಕತ್ಗೆ? ಲೇ ಮದುವೆ. ಹ್ಞೂ, ಶಿವನ್ ಕಾನು. ಹ್ಞೂ, ಅದೇ ಪೀಳು ಪೀಳ್ ಪೀಳ್ ಪೀಳು ಪಿಯಾ ಪಿಯಾ ಇಲ್ಲೇನಾ? ಇದ್ರಾಗ ಆ ಹುಡ್ಗಿಕ ಶಿವನ್ಕ ಮದುವೆ ಏನೇನು ಅಡುಗೆಗಳು ಮಾಡಿಸ್ಬೇಕು ಹ್ಞೂ ಅಂತೆಲ್ಲ ಮಾತಾಡ್ತಾ ಇರೋದು ಇವಾಗ ಅಲ್ಲಪ್ಪ?
ಹ್ಞೂನಪ್ಪ, ಹ್ಞೂ, ಚೌಟ್ರಿ ಬುಕ್ ಮಾಡಬೇಕು, ಏನೇನು ಅಡುಗೆಗೆ ಮಾಡಿಸ್ಬೇಕು ಅವೆಲ್ಲ ಮಾತಾಡ್ತಾ ಇದ್ದಾರೆ ರುದ್ರ.
ಪ್ರಿಯಾ ಅವ್ರ ಜೊತೆಗೆ ಶಿವನ್ ಮದ್ವೆನಾ?
ಊರಿದ್ರ ನಿಮ್ಮ ಅಣ್ಣ ಹೇಳ್ತಾವ ನಾನು ಪ್ರಿಯಾನೇ ಮದುವೆ ಆಗೋದು ಅಂತ. ನಾನು ಬೇಡಂತೆ, ಅವಳೇ ಬೇಕಂತೆ.
ಅಪ್ಪ ಏನಪ್ಪ ಇದು?
ಅಲ್ಲೇ ನಿಂತವನಲ್ಲ ನಿಮ್ಮ ಅಣ್ಣ, ಕೇಳಪ್ಪ.
ಏ ಶಿವ, ಏನಾಯ್ತು? ನಂಗೆ ಅನುಮಾನ ಇತ್ತು, ನೀನು ಯಾವಾಗ ಹೋಗಿ ಹೋಗಿ ಅವಳ ಪಕ್ಕದಾಗ ನುಲ್ಕೊಂಡು ಮಾತಾಡ್ತಾ ಇದ್ವ ಆವಾಗ ಅನುಮಾನ ಇತ್ತು. ಆದರೂ ನಮ್ಮ ಅಣ್ಣಲ್ಲ, ಅವ್ನು ತಪ್ಪು ಮಾಡಲ್ಲ ಅಂತ ಅನ್ಕೊಂಡೆ. ಏನಾಯ್ತು? ಹೇ ಬರೈತ ನೀನ? ಇವನೊಬ್ನು ಏನೇನು ಅಡುಗೆ ಮಾಡಿಸ್ಬೇಕು ಅಂತ ಮಾತಾಡ್ಬೇಕು ಅಂತ ನಾವಿದ್ರೆ ಇಲ್ಲಿ ಕೇಳಕ್ಕೆ ಬಂದವನು. ಆಗಿದ್ದು ಆಗೋಯ್ತು, ಏನು ಮಾಡೋಕ್ಕಾಗಲ್ಲ. ಹಾಂ, ಅವಳು ಸರಿಲ್ಲ, ಅವಳು ಸವಿತೆ.
ನೋಡಪ್ಪ ರುದ್ರ, ಚಿಕ್ಕೋನೆ, ಶಿವ, ನೀವೇನು ಎಳೆ ಮಕ್ಕಳಲ್ಲಪ್ಪ ನನ್ನ ಕೆನ್ನೆಗೆ ಒಂದು ಏಟು ಹೊಡೆದು ಬುದ್ಧಿ ಹೇಳಕ್ಕ. ಹಾಂ, ನಿಮಗೂ ಬುದ್ಧಿ ಅದೇ, ನಿಮಗೂ ಮದುವೆ ಆಗೈತೆ, ಮಕ್ಕಳವ್ವೆ, ನಿಮಗೂ ಬುದ್ಧಿ ಐತೆ. ನಾನು ಏನು ಹೇಳಿದ್ರು ಅರ್ಥ ಮಾಡ್ಕೊಳ್ಳೋ ಶಕ್ತಿನೂ ಐತೆ. ಅದಕ್ಕೆ ನಾನು ನಿರ್ಧಾರಕ್ಕೆ ಬಂದಿದ್ದೀನಿ.
ನಮ್ಮಪ್ಪನ ಕೇಳೋದು ಶಿವನ್ ಚೆನ್ನಾಗಿರ್ಬೇಕು ಅಂತ ನಮ್ಮಪ್ಪನ ಆಸೆ. ಅಪ್ಪ ನೀನೇನು ಯೋಚನೆ ಮಾಡಬೇಡ, ಸವಿತಿ ಇದೇ ಮನೆಗೆ ಇದ್ಬಿಡ್ಲಿ. ಅವ ಅದೇ ಪಿಯಾ ಪಿಯಾ ಬೆಂಗಳೂರಾಗ ಮನೆ ಅದಲ್ಲ, ಆ ಮನೆಗೆ ಇದ್ಬಿಡ್ಲಿ. ಹ್ಞೂ, ಇವನು ಅಲ್ಲೂ ಇರ್ತಾನೆ ಇಲ್ಲೂ ಇರ್ತಾನೆ, ಆಯ್ತಪ್ಪ? ಹಾಂ, ಎರಡು ಕಡೆನೂ ಇರ್ತಾನೆ. ಏ ಸವಿತಾ, ನೀನು ಊರಿಗೆ ಬರ್ತೀನಿ ಅನ್ಕೊಂಡಿದ್ಯಾ? ಊರಿಗೆ ಕಳ್ಸ್ಬಿಡ್ತಾರಂತ? ಇಲ್ಲ ಇಲ್ಲ, ನೀನು ಇಲ್ಲೇ ಇರ್ತೀಯ. ಅವಳ ಪಿಯಾ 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 ಅವಳು ಬೆಂಗಳೂರಾಗ ಇರ್ತಾಳೆ ನಮ್ಮ ಮನೆಗ, ನೀನು ಇಲ್ಲೇ ಇರು. ಹ್ಞೂ
ರೋಷ ಸುಮ್ಮನೆ ಇರೋ ಚಿಕ್ಕೋನೆ, ಯಾಕೋ?
ಅಪ್ಪ, ನಿನ್ನ ಮನ್ಸಾಗ ಏನೇನದೆ ಅದೆಲ್ಲ ನಂಗೆ ತಿಳಿತದೆ, ಆಯಿತಾ? ಇವಾಗ ನೀನು ಶಿವನ್ಕ ಇನ್ನೊಂದು ಮದುವೆ ಮಾಡ್ತೀಯ? ಹ್ಞೂ, ಮದುವೆ ಮಾಡ್ತೀಯ ಅಂತ ನಂಗೆ ತಿಳಿಯೋದು. ಇವಾಗ ಹೋಗಿ ತಾಳಿ ತಗೊಂಬರ್ತೀನಿ, ಇಲ್ಲಾಂದರೆ ಒಂದು ಕಾಸು ಕೊಟ್ಬಿಡು, ತುದಿಕ್ಬಿಟ್ಟು ಅದಕ್ಕೆ ದಾರ ಹಾಕ್ಬಿಡ್ತೀನಿ. ಹ್ಞೂ, ಟೈನೂರೇ ಅದೇ ಅವತ್ತು ಟೊಮೆಟೊ ನಾರು ಕಟ್ಟಕ್ಕ ತಂದಿದ್ರಲ್ಲ ಟೈನೂರೇ, ಅದನ್ನೇ ಕಟ್ಬಿಡ್ತೀನಿ.
ಲೇ, ತಾಳಿ ಅಂದರೆ ಏನು ಅನ್ಕೊಂಡಿದ್ಯೋ? ದೈವ ಸ್ವರೂಪನೋ, ಅರ್ಶಿನ ದಾರ ಕಟ್ಟೋದು.
ಓ, ಅರ್ಶಿನ ದಾರನಾ? ಅರ್ಶಿನ ಕಲರ್ದಾ? ಹ್ಞೂ ಸರಿ ಬಿಡು, ಆಯಿತು, ಅರ್ಶಿನ ಕಲರ್ ದಾರನೇ ಕಟ್ತೀನಿ.
ರೋಷ್ಟತ್ ಬಾಯಿ ಮುಚ್ಕೊಂಡು ಇರ್ಬೇಕು ನೀನು, ಮಾತಾಡ್ಕೊಡ್ದು.
ಹ್ಞೂ ಆಯ್ತು ಬಿಡು.
ನೋಡ್ ಶಿವ, ನಾನು ಹೇಳೋದು ಕರೆಕ್ಟಾಗಿ ಗ್ಯಾಪ್ ಕೈಕೊಬೇಕು.
ಏನಪ್ಪ?
ಆಗಿದ್ದೇನೋ ಆಗೋಯ್ತು, ಆ ಹುಡುಗಿನ ಇಷ್ಟಪಟ್ಬಿಟ್ಟಿದ್ದೀನಿ ಅಂತ ಹೇಳ್ತಾ ಇದೆಯಲ್ಲ. ಹಾಂ, ಇವಾಗ ಒಂದು ಕೆಲಸ ಮಾಡು.
ಹೇಳಪ್ಪ.
ಆ ಹುಡುಗಿನ 15 ದಿವಸ ಇಲ್ಲ ಒಂದು ತಿಂಗಳು ಈ ಮನೆಗೆ ಕರ್ಕೊಂಬ.
ಹಾಂ, ಇದೆಂತ ಮಾತು ಹೇಳ್ತಾ ಇದೀಯಪ್ಪ? ಇದೆಂತ ಮಾತು ಹೇಳ್ತಾ ಇದೀಯ ನೀನು?
ಲೇ, ಇವಾಗ ಸೊಸೆಗಳು ತಂದು ಮೋಸ ಹೋಗಿದ್ದಂಗೆ ಆಗೋದು ಬೇಕಾಗಿಲ್ಲ. ಆ ಹುಡುಗಿ ಮದುವೆಗೆ ಮುಂಚೆನೇ ಬಂದು ನಮ್ಮ ಮನೆಗೆ ಒಂದು ತಿಂಗಳು ಇರಲಿ, ಆಯಿತಾ? ಅವಳ ಗುಣ ನಡತೆ ಎಲ್ಲ ಇಷ್ಟ ಆದರೆ ಏನೋ ಸವಿತಮ್ಮನ ಒಪ್ಸಿ ಏನೋ ಬಾಧೆ ಬಿತ್ತು ಅವ್ನಿಗೆ ಒಂದು ಮದುವೆ ಮಾಡೋಣ.
ಆ ಬೇಡ ಬೇಡ ಬೇಡ, ಆ ಪದ್ಧತಿಗಳೆಲ್ಲ ಬೇಕಾಗಿಲ್ಲ.
ಬಾಯಿ ಮುಚ್ಕೊಂಡಿರ್ಬೇಕು, ಅದೆಲ್ಲ ನಮ್ಮ ಕಾಲಕ್ಕೆ ಹೋಯ್ತು. ಏನೋ ಶಿವ, ಅವ್ರಿಗೆ ಒಂದು ತಿಂಗಳು ನಮ್ಮನೆಗಿರ್ಲಿ, ಕರ್ಕೊಂಬ.
ಹ್ಞೂ, ಬಲೆ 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 ಬಲೆ. ಹ್ಞೂ, ಕರೆಕ್ಟಾಗಿ ಹೇಳಿದ್ಯಾ ನೋಡಪ್ಪ ನೀನು, ಸೂಪರಾಗಿ ಹೇಳಿದ್ಯಾ. ಅವಳಿಗೆ ಒಂದು ತಿಂಗಳು ಬರಲಿ, ಈ ಸವಿತಿ ಬುದ್ಧಿ ಎಂಥದ್ದು ಅವಳ ಬುದ್ಧಿ ಎಂಥದ್ದು ನೋಡೇ ಬಿಡೋಣ. ಹಾಂ, ನೀನೇ ಒಪ್ಕೊಂಬಿಡ್ತೀಯಪ್ಪ ಪಿಯಾನ ನೋಡಿ, ಅಷ್ಟು ಚೆನ್ನಾಗವಳೆ.
ಏ, ಈ ಅಂದ ಚಂದ ಮುಖ್ಯ ಅಲ್ಲ, ನಮಗೆ ಬೇಕಾಗಿರೋದು ಗುಣ. ಎಲ್ಲಾರನ್ನೂ ಹೊಂದ್ಕೊಂಡು ಹೋಗ್ಬೇಕು, ದೊಡ್ಡೋರ್ ತಾವನಿಂದ ಹಿಡಿದು ಎಳೆ ಮಕ್ಕಳವರ್ಗು. ಹಂಗೆ ಹೊಂದ್ಕೊಂಡು ಹೋದ್ರೆ ತಿಂಗಳಾದಮೇಲೆ ನಾನೇ ಮುಂದೆ ನಿಂತು ನಿಮ್ಮಿಬ್ಬರಿಗೂ ಮದುವೆ ಮಾಡಿಸ್ತೀನಿ. ಆಯ್ತೇನ ಶಿವ?
ಹ್ಞೂ ಆಯ್ತಪ್ಪ, ಹಂಗೆ ಮಾಡಪ್ಪ. ಪ್ರಿಯಾ ಜೊತೆಗೆ ನಾನು ಇವಾಗ 2 ತಿಂಗಳಿಂದ ಇದ್ದೀನಿ. 2 ತಿಂಗಳಿಲ್ಲ, 1 ತಿಂಗಳು ಆಯ್ತಲ್ಲ. ಅವಳು ನಮ್ಮ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಸರಿ, ಅವಳ ಗುಣ ಎಂಥದ್ದು ಅಂತ ನನಗೆ ತಿಳಿಯದಪ್ಪ. ಏನು ಹೋಗೋಷ್ಟರಲ್ಲಿ ಅವ್ರ ಮನೆಗ ಓ ಕಾಫಿ ಕುಡಿತೀಯಾ, ತಿಂಡಿ ತಿಂತೀಯಾ ಅಂತ ಎಷ್ಟು ಪ್ರೀತಿಯಿಂದ ಮಾತಾಡ್ತಾಳೋ ನನ್ನನ್ನು.
ಅವಳು ಮನೆಗೆ ಬೇರೆ ಓದ್ತಾ ಇದ್ದ ನೀನು?
ಹ್ಞೂ, ಓದ್ತಾಯ್ತು ನಾನು.
ಅಯ್ಯೋ ಭಗವಂತ, ಏನು ಮವ, ಅವಳು ಒಬ್ಳೆ ಬರಲ್ಲ, ಅವಳು ಹೊಟ್ಟೆಗೆ ಮಗುನು ಬರ್ತದಲ್ಲ ಮವ.
ಅದೇ ಅದೇ, ಅವಳೊಬ್ಳೇ ಬರಲ್ಲ, ಅವಳ ಹೊಟ್ಟೆಗೆ ಮಗುನು ಬರ್ತದೆ. ಹ್ಞೂ, ಯಾರ್ದ ಮಗುವ?
ಇನ್ಯಾರು ನಿನ್ ತಮ್ಮಂದೆ?
ಲೇ ಮುಚ್ಚ ಭಯ, ಇವಳು ಯಾವಾಗ ನೋಡು ಒಳ್ಳೆ ಥರ ಆಲೋಚನೆನೇ ಮಾಡಲ್ಲ, ಯಾವಾಗಲೂ ಕೆಟ್ಟದ್ದೇ ಆಲೋಚನೆ ಮಾಡ್ತಾಳೆ. ಲೇ ಹೌದೇನ ಶಿವ? ಚಿಕ್ಕಣ್ಣ, ನಾನು ಯಾವ ದೇವ್ರ ಮೇಲೆ ಬೇಕಾದ್ರೂ ಹಣೆ ಮಾಡ್ತೀನಿ, ಆ ತಪ್ಪು ಮಾತ್ರ ನಾವು ಮಾಡಿಲ್ಲ. ನಾನು ಹೋಗಿ ಅಪ್ಪ ಯಾವಾಗ ಕರ್ಕೊಂಬರ್ಲಪ್ಪ, ಯಾವಾಗ ಕರ್ಕೊಂಬರ್ಲಪ್ಪ, ಎಷ್ಟೊತ್ತಿಗೆ ಕರ್ಕೊಂಬರ್ಲಿ ಪ್ರಿಯಾನ ಹೇಳಪ್ಪ.
ಲೈ ಬಾಯಿ ಮುಚ್ಕೊಂಡಿರೋ, ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಓ
ಗೌರಿ, ಸುಮ್ಮನೆ ಇರ್ಬೇಕು ನೀನು, ನಾನು ಹೇಳ್ದಂಗೆ ಕೇಳ್ಬೇಕು ನೀನು. ಇನ್ಮೇಲೆ ನೀನು ಮನೆಗಿರು, ಸವಿತಮ್ಮನ ಆಚೆ ಕಡೆ ಕೆಲಸ ಮಾಡಕ್ಕೆ ಹೋಗ್ಲಿ, ನೀನು ಅವ್ಳಿಗೆ ಜೊತೆಗಿರುವ.
ಅಲ್ಲಪ್ಪ ದೇವ್ರೆ, ಇದು ಮಾಡ್ತಾ ಇರೋದು ನ್ಯಾಯನ? ನೋಡಿದ ಜನಗಳು ಏನು ಅನ್ಕೊಳಲ್ಲ? ಮದುವೆಗೆ ಮುಂಚೆನೇ ಅದ್ಯಾವುದೋ ಹುಡುಗಿನ ತಂದು ಮನೆಗೆ ಇಕ್ಕೊಂಡವ್ರೆ ಅಂತ ಅನ್ಕೊಳಲ್ಲ?
ಯಾರು ಅನ್ಕೊಳಲ್ಲ. ಇವಾಗ ಟಿವಿಗ್ಲಾಗ ಫೋನ್ಗ್ಲಾಗ ಜನ ನೋಡ್ತಾರೆ. ಜನ ನಮ್ಮ ಕಾಲದಾಗಿದ್ದಂಗಿಲ್ಲ, ಇವಾಗ ಜಾಸ್ತಿ ಚೇಂಜ್ ಆಗವ್ರೆ. ಆಯಿತಾ? ಆ ಹುಡುಗಿ ಒಂದು ತಿಂಗಳು ನಮ್ಮ ಮನೆಗಿರ್ಲಿ, ಎಲ್ಲರಿಗೂ ಒಪ್ಪಿಗೆ ಆಗ್ಬೇಕು ಆ ಹುಡುಗಿ, ಅಂಥ ಗುಣ ನಡತೆ ಇರ್ಬೇಕು ಆ ಹುಡುಗಿಕ. ಹಾಂ, ನೀನೇ ಹೇಳ್ಬೇಕು ಈ ಹುಡುಗಿ ಒಳ್ಳೆಯವಳಪ್ಪ, ಬೀರಿ ನಮ್ಮ ಶಿವನಿಗೆ ಮದುವೆ ಮಾಡು ಅಂತ. ಹಂಗಿರ್ಬೇಕು ಆ ಹುಡುಗಿ.
ಅದೇನು ಕತೆನೋ ಅದೇನಪ್ಪ, ನಾನಂತೂ ಕಾಣೆ. ಮದುವೆ ಆಗಿದ್ದ ಹುಡುಗಿನ ಒಂದು ತಿಂಗಳು ತಕೊಂಬರೋದಂತೆ, ನಮ್ಮ ಮನೆಗೆ ಇಕ್ಕೋದಂತೆ, ಒಪ್ಪಿಗೆ ಆದರೆ ಮದುವೆ ಮಾಡ್ಕೊಳೋದಂತೆ.
ಏ, ಇವಾಗಿನ ಕಾಲದಾಗ ಹಂಗೆ ಇರೋದು, ಆಯಿತಾ? ಇವಾಗ ನಾವೆಲ್ಲ ನೋಡಿ ಮೆಚ್ಚಿ ಮದುವೆ ಮಾಡಿ ಇವಾಗ ಇವರಿಬ್ಬರು ಹೆಂಗಾಗವ್ರೆ, 24 ಗಂಟೆ ಕೈ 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 ಕೈಯ ಅಂತ ಇರ್ತಾರೆ. ಅದು ಹಾಕೂಡ್ದು ಅಂತಂದರೆ ನಾವು ಮುಂಚಿತವಾಗಿ ಎಚ್ಚರಿಕೆ ತಗೊಬೇಕು. ಕರ್ಕೊಂಬಂದರೆ ಏನು ತಪ್ಪಿಲ್ಲ, ನೀನು ಮನೆಗಿರು.
ಸರಿ ಬಿಡಪ್ಪ, ಆಯಿತು.
ಏನೋ ರುದ್ರ, ರೂಪ, ಏನಮ್ಮ ನಾನು ಹೇಳಿರೋದ್ರಾಗ ಏನೇನು ತಪ್ಪಾಯ್ತಾ? ಓದಿರೋ ಹುಡುಗಿ ನೀನು ಹೇಳಮ್ಮ.
ಮವ, ಈಗಿನ ಜನ್ರೇಷನ್ ಇರೋದೇ ಹಂಗೆ. ಒಂದು ತಿಂಗಳು ನಮ್ಮ ಮನೇಲಿ ಇರಲಿ ಮವ, ಅವಳ ಗುಣ ನಮಗೆ ಗೊತ್ತಾಗುತ್ತೆ, ನಮ್ಮ ಗುಣ ಅವಳಿಗೆ ಗೊತ್ತಾಗುತ್ತೆ. ನೀವು ಹೇಳಿರೋದು ಕರೆಕ್ಟಾಗಿದೆ ಮವ. ಬರಲಿ ಬರಲಿಯಾ, ಆಮೇಲೆ ಮದುವೆ ಮಾಡಿದ್ರೆ ಆಯ್ತಂತೆ.
ಆಯ್ತಪ್ಪ, ನೀನು ಹೇಳ್ದಂಗೆ ಆಗಲಿ, ಬರಲಿ ಬಿಡು. ಒಂದು ತಿಂಗಳು ನಮ್ಮನೆಗೆ ಇರಲಿ.
ಶಿವ, ಆ ಹುಡುಗಿ ಕೇಳ್ಬಿಡು, ನಮ್ಮ ಮನೆಯೊಳಗೆ ಬಂದಮೇಲೆ ಕೆಲ್ಸಕ್ಕೆ ಹೋಗಂಗಿಲ್ಲ ಅಂತ. ಆ ಹುಡುಗಿ ಒಂದು ತಿಂಗಳು ಕೆಲ್ಸಕ್ಕೆ ಹೋಗಂಗಿಲ್ಲ, ಮನೆಗೆ ಇರಬೇಕು.
ಸರಪ್ಪ ಆಯ್ತು.
ಶಿವ, ಚಿಕ್ಕೋನೆ, ಹೋಗಿ ಆ ಹುಡುಗಿನ ಕರ್ಕೊಂಬರ್ರಿ.
ಅಪ್ಪ, ಇವನಾರ್ಗೆ ಏನು ಮಾಡೋದು?
ನಮ್ಮೂರು ದೇವಸ್ಥಾನಕ್ಕೆ ಕೊಟ್ಬಿಡೋಗ.
ಹೋಗು, ಹುಡುಗಿ ಗುಣ ನಡ್ತಾ ಇಲ್ಲ, ಎಲ್ಲರಿಗೂ ಇಷ್ಟ ಆದರೆ ಮಾಡೋಣ ಹೋಗ ಅವನಿಗೆ. ಹ್ಞೂ, ದೇವಸ್ಥಾನ ಕೊಟ್ಬಿಟ್ಟು ಅವಾಗ ಹುಡುಗಿನ ಕರ್ಕೊಂಬರ್ರಿ ಇಬ್ರು.
ಬಾಚಿಕಣ ಹೋಗೋಣ ನಡಿಯಾ, ದೇವಸ್ಥಾನ ಕೊಟ್ಬಿಟ್ಟು ಹೋಗೋಣ.
ಮವ, ನೀವು ಮಾಡ್ತಾರೋದು ಸರಿ ಮವ.
ಸವಿತಮ್ಮ, ಸುಮ್ಮನೆ ಇರಬೇಕು. ನಮ್ಮ ಮಾವನ ಯಾಕೆ ಈ ನಿರ್ಧಾರ ತಗೊಂಡು ಅನ್ನೋದು ನಿನಗೆ ಮುಂದೆ ಗೊತ್ತಾಗುತ್ತೆ. ಸುಮ್ಮನೆ ಇರಬೇಕು. ಸಿಕ್ಕಾಪಟ್ಟೆ ಆ ಹುಡುಗಿ ಮೇಲೆ ಜಗಳಕ್ಕೆ ಹೋಗೋದು, ಬೈಯೋದು ಹಂಗೆಲ್ಲ ಮಾಡ್ಕೊಡ್ದು. ಗೌರಿ, ಆ ಹುಡುಗಿಗೆ ಏನೋ ಒಂದು ಹೆಚ್ಚು ಕಮ್ಮಿ ಆದರೂ ಅದಕ್ಕೆ ಜವಾಬ್ದಾರಿ ನೀನೇ. ಆ ಹುಡುಗಿ ಬರಲಿ, ಆಮೇಲೆ ನಾನು ಯಾಕೆ ಕರ್ಸಿದ್ದೀನಿ ಅನ್ನೋದು ನಿಮ್ಗೆ ತಿಳಿತದೆ. ಇವಾಗ ನೀನು ಬೇಡಪ್ಪ, ಮಾಡ್ಕೊಂಬೇಡಪ್ಪ, ಹಂಗೆ ಹಿಂಗೆ ಅಂತ ಗದರ್ದ್ರೆ, ಹಾಂ, ಅವನೇನು ಎಳೆ ಮಗುನಾ? ದೊಡ್ಡವನವನು. ಏನಾದರೂ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ, ಇಲ್ಲ ಆ ಹುಡುಗಿನ ಕರ್ಕೊಂಡು ಎಲ್ಲನ ಬೇರೆ ಊರಿಗೆ ಹೋದರೆ ಏನು ಮಾಡ್ತೀರಾ ನೀವು? ಏನು ಮಾಡ್ತೀರಾ? ನಮ್ಗೆ ತಿಳಿದಿರೇನೆ ಮದುವೆ ಮಾಡ್ಕೊಂಬಿಟ್ನ, ಅವಾಗ ಏನು ಮಾಡ್ತೀಯಮ್ಮ ನೀನು ಸವಿತಾ?
ಅಪ್ಪ, ನೀನು ತಗೊಂಡಿರೋ ನಿರ್ಧಾರ ಕರೆಕ್ಟಾಗೈತೆ. ಬರಲಿ ಸುಮ್ಮನೆ ರೀ, ಅವಳಿಗೆ ಬಂಡವಾಳ ಏನನ್ನೋ ತಿಳಿತದಲ್ಲ.
ಅದಕ್ಕೆ ನಾನು ಹೇಳ್ತಾ ಇರೋದು, ಸುಮ್ಮನೆ ಇದ್ಬಿಟ್ರಿ ನೀವು, ಯಾರೇನು ಮಾತಾಡ್ಬೇಡ್ರಿ. ರೂಪಾ, ಆ ಹುಡುಗಿ ಜೊತೆಗೆ ಹೊಂದ್ಕೊಂಡಿರ್ಬೇಕಮ್ಮ ನೀನು.
ಸರಿ ಮವ, ಆಯಿತು.
ಗೌರಿ, ನೀನು ಅಷ್ಟೇ, ಹಂಗೆ ಹಂಗೆ ಅಂತ ಮಾತಾಡ್ಕೊಡ್ದು, ಸೈಲೆಂಟಾಗಿರ್ಬೇಕು. ಅವನನ್ನು ಬೈಯೋದು ಏನು ಮಾಡ್ಕೊಡ್ದು. ಅದೇನಾಗ್ತದೋ ಆಗಲಿ. ಏನಾನ ಆಗಂಗಿದ್ರೆ ಅವನ ಕಣ್ಣೆದುರುಗನೇ ಆಗಬೇಕು. ಯಾರ ಬುದ್ಧಿ ಏನು ಅಂತ ಅರ್ಥ ಆಗಬೇಕು. ಇವಾಗ ಅವನ್ನ ಎದುರಿಸ್ಕೊಂಡು ನಿಂತ್ಕೊಳಕ್ಕಾಗಲ್ಲ.
ಹ್ಞೂ ಆಯ್ತು ಬಿಡು. ಇವಾಗ ನೀನು ಹೇಳ್ದಂಗೆ ಎಲ್ಲನ ಬೇರೆ ಊರಿಗೆ ಕರ್ಕೊಂಡು ಹೊರಟೋದ್ನ, ಅವಾಗ ನಾವು ಏನು ಮಾಡಂಗಿದ್ದೀರಿ? ಹ್ಞೂ ಬರಲಿ ಬಿಡು, ಬರಲಿ ಬಿಡು, ಏನನ್ನ ಆತದ ಆಗ್ಬಿಡ್ಲಿ, ದೇವರೇ ದಿಕ್ಕು.
ಅಷ್ಟೇ, ಅದೇವರ ದಿಕ್ಕು. ಸರಿ, ನಾನು ಓದ್ತೀನಿ. ಹಾಂ, ಹುಡುಗಿ ಬಂದರೆ ಯಾರೇನು ಮಾತಾಡ್ಬೇಡ್ರಿ. ಸವಿತಮ್ಮ, ಯೋಚನೆ ಮಾಡಬೇಡ. ಆ ದೇವ್ರ ಮೇಲೆ ಭಾರ ಹಾಕು, ಆ ದೇವರೇ ನಿಂಗೆ ದಾರಿ ತೋರಿಸ್ತಾನೆ. ಸುಮ್ಮನೆ ಇಲ್ದಿದ್ದೆಲ್ಲ ಮಾತಾಡೋಕೆ ಹೋಗ್ಬೇಡ ಆ ಹುಡುಗಿ ಬಂದಾಗ.
ಇಲ್ಲ ಮವ, ನಾನೇನು ಮಾತಾಡಲ್ಲ.
ಸರಿ ಗೌರಿ, ನಾನು ಓದ್ತೀನಿ.
ಅಯ್ಯ ಹೋಗಪ್ಪ, ಇರು ಅಂದರೆ ನಮ್ಮ ಮನೆಗೆ ಇರ್ತೀಯ ನೀನು? ಇರ್ತೀಯಾ ಹೇಳು.
ನಿಂದೊಂದು ಚಿಂತೆ, ನಂದೊಂದು ಚಿಂತೆ, ಆದರೆ ನಿಂದೊಂದು ಚಿಂತೆ.
ಹ್ಞೂ, ನಂದೊಂದು ಚಿಂತೆ.
ಏಯ್, ಸುಮ್ಮನೆ ಇರ್ಬೇಕು ನೀನು. ಅದೇನೋ ಹೇಳ್ತಾರಲ್ಲ ಹಂಗೆ, ಅತ್ತೆ ಮೇಲಿನ ಕೋಪ ತಗೊಂಡೋಗಿ ಕೊತ್ತಿ ಮೇಲೆ ಬಿಟ್ರಂತೆ, ಹಂಗೆ ನೀನು.
ಅತ್ತೆ ಯಾರ ಕೊತ್ತಿ ಯಾರ ನಿನ್ನ ಕತೆ.
ರೂಪಾ, ನೋಡ್ತಾ ರೂಪಾ ನನ್ನ ಪರಿಸ್ಥಿತಿನ? ಸವಿತಕ್ಕ, ನೀನು ಸುಮ್ಮನೆ ಇರು ಸವಿತಕ್ಕ. ಇದೆಲ್ಲ ಆತ ಇರೋದೆಲ್ಲ ಒಳ್ಳೇದಕ್ಕೆ. ಸುಮ್ಮನಿರು. ಅವಳ ಬಂಡವಾಳ ಏನಂತ ಹೊರಗಡೆ ಬರ್ತೈತೆ ಒಂದು ತಿಂಗಳೊಳಗಡೆ. ಅವಾಗ ಭಾವನು ಅವಳಕ್ಕಿಂತ ನಾನು ಹೆಂಡ್ತಿನ ಮೇಲೂ ಅಂತ ನಿನ್ನ ಹತ್ರ ಬರ್ತಾರೆ. ನೀನು ಸುಮ್ಮನೆ ಇರು. ಹೌದಾ? ಹ್ಞೂ, ಇವಾಗ ಮಾವನು ಗಲಾಟೆ ಮಾಡಿದ್ರೆ ನೀನು ಹಂಗೆ ಮಾಡಬೇಡ ಅಂತ ಅವಳನ್ನ ಕರ್ಕೊಂಡು ಎಲ್ಲಾದರೂ ಹೊಟ್ಟೋಗಿದ್ರೆ ಅವಾಗ ನಾವು ಏನು ಮಾಡೋದು? ಹಾಂ, ಅವಳ ಕತ್ತಿಗೆ ತಾಳಿ ಕಟ್ಟಿದ್ರೆ. ಇವಾಗ ಮಾವನ್ ಮಾಡಿರೋದು ಒಳ್ಳೆ ಕೆಲಸನೇ. ಸುಮ್ಮನೆ ಇದ್ಬಿಡು ನೀನು, ಏನು ಮಾತಾಡಬೇಡ ನೀನು. ಹಾಗಾದ್ರೆ ಅವಳು ಕರ್ಕೊಂಡು ಓಡೋಗ್ಬಿಡ್ತಾನಂತೀಯಾ? ಯಾರು ಗೊತ್ತಕ್ಕ, ಯಾರು ಗೊತ್ತೇಳು? ಹಾಂ, ಹಂಗೆ ಮಾಡಿದ್ರು ಮಾಡಿದ್ರು, ಅವಾಗ ನಾವೇನು ಮಾಡೋಕತ್ತೈತೆ? ಸುಮ್ಮನೆ ಯೋಚನೆ ಮಾಡಬೇಡ, ಎಲ್ಲ ಒಳ್ಳೇದೇ ಆಗ್ತೈತೆ.
ಮುಂದುವರಿಯುವುದು.